ರಾಕ್ಷಸ ಜನ್ಮ ನಿವೃತ್ತಿ. ಶ್ರೀ ಗುರುಭ್ಯೋ ನಮಃ. ಅಧ್ಯಾಯ ಇಪ್ಪತ್ತೊಂಬತ್ತು. ಸಿದ್ಧಯೋಗೀಶ್ವರ ಶ್ರೀ ಗುರುಗಳು ತ್ರಿ ಶ್ರೀ ತ್ರಿವಿಕ್ರಮ ಭಾರತಿ ಯತಿಗಳಿಗೆ ಹೇಳಿದ ಭಸ್ಮ ಮಹಿಮೆಯನ್ನು ನಾಮಧಾರಕನಿಗೆ ನಿರೂಪಿಸಿದರು. ಕೃತಯುಗದಲ್ಲಿ ವಾಮದೇವ ಎಂಬ ಹೆಸರಿನ ಋಷಿಗಳಿದ್ದರು. ಈ ವಾಮದೇವ ಋಷಿಗಳು ಬ್ರಹ್ಮಜ್ಞಾನಿಗಳು, ವಿರಕ್ತರೂ ಆಗಿದ್ದರು. ಭೂಮಂಡಲದಲ್ಲಿನ ಎಲ್ಲ ತೀರ್ಥ ಕ್ಷೇತ್ರಗಳನ್ನು ಸಂದರ್ಶಿಸುತ್ತಾ ಸಂಚಾರ ಮಾಡಿದ ವಾಮದೇವರು ದಟ್ಟವಾದ ಒಂದು ಅರಣ್ಯವನ್ನು ತಲುಪಿದರು. ಅದು ಕೌಚಾರಣ್ಯವೆಂದು ಹೆಸರು ಪಡೆದ ದಟ್ಟವಾದ ಘೋರವಾದ ಅರಣ್ಯವಾಗಿತ್ತು. ಋಷಿಗಳಾಗಲಿ ಇತರ ಮನುಷ್ಯರ ಓಡಾಟದ ಸುಳಿವೇ ಅಲ್ಲಿರಲಿಲ್ಲ. ಮೃಗಪಕ್ಷಿಗಳ ಓಡಾಟವೂ ಕಣ್ಣಿಗೆ ಬೀಳಲಿಲ್ಲ. ಇಂತಹ ದಟ್ಟವಾದ ಅರಣ್ಯದಲ್ಲಿ ಮುಂದೆ ಮುಂದೆ ನಡೆಯುತ್ತಿದ್ದ ವಾಮದೇವ ಋಷಿಗಳ ಎದುರು ಭಯಂಕರಾಕಾರದ ರಾಕ್ಷಸನೊಬ್ಬನು ಕಾಣಿಸಿಕೊಂಡನು. ಆ ರಾಕ್ಷಸನಿಗೆ ವಾಮದೇವ ಋಷಿಗಳನ್ನು ಕಂಡು ಅಂದಿನ ಆಹಾರ ದೊರೆಯಿತೆಂದು ಅತೀವ ಸಂತೋಷವಾಗಿ ಅವರನ್ನು ಕಬಳಿಸಲು ಬಾಯಿ ತೆರೆದನು. ವಾಮದೇವರನ್ನು ಹಿಡಿದುಕೊಳ್ಳಲು ಯತ್ನಿಸಿದನು. ಆದರೆ ವಾಮದೇವರು ಆ ರಾಕ್ಷಸನನ್ನು ಕಂಡು ಹೆದರಲಿಲ್ಲ. ಆಶ್ಚರ್ಯವೆಂದರೆ ಅವರನ್ನು ಹಿಡಿಯಲು ಮುನ್ನುಗ್ಗಿದ್ದ ಆ ರಾಕ್ಷಸನಿಗೆ ವಾಮದೇವರು ಮೈಗೆ ಲೇಪಿಸಿಕೊಂಡಿದ್ದ ಭಸ್ಮದ ಸ್ಪರ್ಶವುಂಟಾದೊಡನೆ ಆ ರಾಕ್ಷಸನಿಗೆ ಜ್ಞಾನೋದಯವುಂಟಾಯಿತು. ವಾಮದೇವರ ಮೇಲಿನ ತನ್ನ ಹಿಡಿತವನ್ನು ಸಡಿಲಗೊಳಿಸಿದ ಆ ರಾಕ್ಷಸನು ಅವರಿಗೆ ಸಾಷ್ಟಾಂಗ ಪ್ರಣಾಮ ಮಾಡಿ, ಹೇ ಮುನೀಂದ್ರ, ನಿಮ್ಮ ದರ್ಶನದಿಂದಲೇ ನನ್ನ ಪಾಪಗಳೆಲ್ಲವೂ ಸುಟ್ಟು ಹೋದವು ಎಂದು ಹೇಳಿದನು. ಅವನ ಮಾತನ್ನು ಕೇಳಿದ ವಾಮದೇವರು ಆ ರಾಕ್ಷಸನನ್ನು ಕುರಿತು, ನೀನು ಯಾರು? ಈ ಘೋರಾರಣ್ಯದಲ್ಲಿ ಏಕೆ ಇರುವೆ ಎಂದು ಕೇಳಿದರು. ವಾಮದೇವರ ಪ್ರಶ್ನೆಗೆ ಆ ಬ್ರಹ್ಮರಾಕ್ಷಸನು ತನ್ನ ಪೂರ್ವ ವೃತ್ತಾಂತವನ್ನು ಹೇಳತೊಡಗಿದನು. ಹಿಂದೆ ಇಪ್ಪತ್ತೈದನೆಯ ಜನ್ಮದಲ್ಲಿ ನಾನು ಯವನ ದೇಶದ ರಾಜನಾಗಿದ್ದೆ. ಆಗ ನಾನು ದುರ್ಜಯನೆಂಬ ಹೆಸರುಳ್ಳವನಾಗಿದ್ದು ಅತ್ಯಂತ ದುರಾಚಾರನಾಗಿದ್ದೆ. ಸ್ತ್ರೀಲೋಲನೂ ಮದ್ಯ ಮಾಂಸಾದಿಗಳ ಚಟು ಚಟವುಳ್ಳವನೂ ಆಗಿದ್ದೆ. ಅನೇಕ ಸ್ತ್ರೀಯರನ್ನು ವರಿಸಿಯೂ ರಾಜ್ಯದ ಕನ್ಯೆಯರನ್ನು ಬಲಾತ್ಕಾರದಿಂದ ರಮಿಸಿದ್ದೆ. ಹೀಗೆ ನಾನು ಸ್ತ್ರೀಲಂಪಟನಾದಾಗ ತಮ್ಮ ಸ್ತ್ರೀಯರನ್ನು ರಕ್ಷಿಸಿಕೊಳ್ಳುವ ಸಲುವಾಗಿ ನನ್ನ ರಾಜ್ಯದ ಪ್ರಜೆಗಳು ನನ್ನ ರಾಜ್ಯವನ್ನು ತೊರೆದು ಬೇರೆ ಬೇರೆ ರಾಜ್ಯಗಳಿಗೆ ಹೊರಟು ಹೋದರು. ಮದ್ಯ ಮಾಂಸಕಾಮದ ಗುಲಾಮನಾಗಿದ್ದ ನನಗೆ ಶೀಘ್ರದಲ್ಲಿಯೇ ಕ್ಷಯರೋಗವು ಅಂಟಿತು. ಇದರಿಂದಾಗಿ ನನ್ನಲ್ಲಿದ್ದ ಶಕ್ತಿಯು ಕ್ಷೀಣಿಸಿತು. ಇದೇ ಸಂದರ್ಭದಲ್ಲಿ ವೈರಿಗಳು ನನ್ನ ರಾಜ್ಯಕ್ಕೆ ಮುತ್ತಿಗೆ ಹಾಕಿದರು. ನನ್ನ ರಾಜ್ಯ ಅವರ ಕೈವಶವಾಯಿತು. ರಾಜ್ಯಭ್ರಷ್ಟನೂ ಕ್ಷಯರೋಗ ಪೀಡಿತನೂ ಆದ ನಾನು ಅವಸಾನಾನಂತರ ಯಮದೂತರಿಂದ ನರಕಕ್ಕೆ ತಳ್ಳಲ್ಪಟ್ಟೆ. ಹಲವಾರು ವರ್ಷಗಳ ಕಾಲ ನನ್ನ ಪಿತೃಗಳೊಂದಿಗೆ ನರಕವಾಸವನ್ನು ಅನುಭವಿಸಿದ ನಂತರ ಪ್ರೇತ ರೂಪ ಬಂದಿತು. ನಂತರ ಹುಲಿ, ಹೆಬ್ಬಾವು, ತೋಳ, ನಾಯಿ, ಕೋತಿ, ಕಾಗೆ, ಹಂದಿ, ಬೆಕ್ಕು, ಇಲಿ, ಗೂಬೆ, ಆನೆ ಹೀಗೆ ಮೊದಲಾದ ಇಪ್ಪತ್ನಾಲ್ಕು ಜನ್ಮಗಳನ್ನು ದಾಟಿ ಈ ಇಪ್ಪತ್ತೈದನೆಯ ಜನ್ಮಕ್ಕೆ ಬ್ರಹ್ಮರಾಕ್ಷಸನಾಗಿ ಆಹಾರಕ್ಕಾಗಿ ಈ ಕಾಡಿನಲ್ಲಿ ಅಲೆದಾಡಿಕೊಂಡು ವಾಸಿಸುತ್ತಿದ್ದೇನೆ. ಇಂದು ನಿಮ್ಮನ್ನು ಕಂಡು ಆಹಾರ ಸಿಕ್ಕಿತೆಂದು ಹಿಗ್ಗಿ ನಿಮ್ಮನ್ನು ತಿನ್ನುವ ಬಯಕೆಯಿಂದ ನಿಮ್ಮ ಬಳಿ ಬಂದೆನು. ಆದರೆ ನಿಮ್ಮ ಸ್ಪರ್ಶದಿಂದ ನನ್ನ ಪೂರ್ವಜನ್ಮದ ಸ್ಮರಣೆಯಾಗಿದೆ. ನೀವು ಕೃಪೆಯಿಟ್ಟು ನನ್ನನ್ನು ಉದ್ಧರಿಸಿರಿ. ಮಹಾತ್ಮನಾದ ವಾಮದೇವರು ಆ ರಾಕ್ಷಸನ ವೃತ್ತಾಂತವನ್ನು ತಿಳಿದು, ಅಯ್ಯ, ನಾನು ಮೈಗೆ ಲೇಪಿಸಿಕೊಂಡಿರುವ ಈ ಭಸ್ಮದ ಮಹಿಮೆ ಅಪಾರವಾದುದು. ಭಸ್ಮವನ್ನು ಭಗವಾನ್ ಶಂಕರನೇ ಲೇಪಿಸಿಕೊಳ್ಳುವನೆಂದ ಮೇಲೆ ಇನ್ನು ಇದರ ಮಹಿಮೆ ವರ್ಣಿಸಲು ಅಸಾಧ್ಯವಲ್ಲವೇ? ಆದರೂ ಈ ಭಸ್ಮ ಮಹಿಮೆ ಅರಿಯುವ ಒಂದು ಪ್ರಸಂಗವನ್ನು ನಿನಗೆ ಹೇಳುತ್ತೇನೆ ಕೇಳು ಎಂದು ಹೇಳತೊಡಗಿದರು. ಬಹಳ ಹಿಂದೆ ದ್ರಾವಿಡ ದೇಶದಲ್ಲಿ ಆಚಾರಹೀನನಾಗಿದ್ದ ಬ್ರಾಹ್ಮಣನೊಬ್ಬನು ಹೀನವರ್ಣದ ಸ್ತ್ರೀಯೊಡನೆ ಬೆರೆತು ಕರ್ಮಭ್ರಷ್ಟನಾಗಿ ಕೊನೆಗೆ ಜಾತಿಯಿಂದ ಬಹಿಷ್ಕೃತನಾದನು. ಇದ್ಯಾವುದರ ಬಗ್ಗೆಯೂ ಕಳವಳಗೊಳ್ಳದೆ ನಿರಾತಂಕವಾಗಿ ಸ್ವೇಚ್ಛೆಯಿಂದ ಜೀವನ ನಡೆಸಿದ ಆ ಬ್ರಾಹ್ಮಣನು ಒಮ್ಮೆ ಸಾವನ್ನಪ್ಪಿದನು. ಅವನು ಆಚಾರಹೀನನಾಗಿ ಬಹಿಷ್ಕೃತನಾದ್ದರಿಂದ ಶವ ಸಂಸ್ಕಾರಕ್ಕೆ ಯಾರೂ ಮುಂದೆ ಬರಲೇ ಇಲ್ಲ. ಆಗ ಅವನ ಶವವನ್ನು ನಾಯಿ ನರಿಗಳು ಕಿತ್ತು ತಿಂದವು. ಹೀಗೆ ನಾಯಿಯೊಂದು ಅವನ ಶವವನ್ನು ಕಿತ್ತು ತಿನ್ನುವ ಹವಣಿಕೆಯಲ್ಲಿತ್ತು. ಆ ನಾಯಿ ಸ್ಮಶಾನದ ಬೂದಿಯಲ್ಲಿ ಹೊರಳಾಡಿದ್ದರಿಂದ ಅದರ ಮೈಗೆ ಭಸ್ಮವು ಮೆತ್ತಿಕೊಂಡಿತು. ಅದು ಬ್ರಾಹ್ಮಣನ ಶವವನ್ನು ತಿನ್ನುವ ಸನ್ನಾಹ ಮಾಡಿದಾಗ ಆ ಭಸ್ಮವು ಬ್ರಾಹ್ಮಣನ ಶವಕ್ಕೆ ಅಂಟಿಕೊಂಡಿತು. ನಂತರ ಯಮದೂತರು ಅವನ ಪ್ರಾಣವನ್ನು ಕರೆದೊಯ್ಯಲು ಬಂದಾಗ ಶಿವದೂತರು ಅಲ್ಲಿಗೆ ಬಂದರು. ಯಮದೂತರು ಶಿವದೂತರ ನಡುವೆ ಸಮರವೇ ನಡೆದು ಹೋಯಿತು. ಕೊನೆಗೆ ಶಿವದೂತರು ಯಮದೂತರನ್ನು ಸೋಲಿಸಿ ಅವನನ್ನು ಕೈಲಾಸಕ್ಕೆ ಕರೆದೊಯ್ದರು. ಯಮದೂತರು ಈ ವಿಷಯವನ್ನು ಯಮಧರ್ಮನಿಗೆ ತಿಳಿಸಿದಾಗ ಆತ ಕುಪಿತನಾಗಿ ಕೈಲಾಸಕ್ಕೆ ಹೋದನು. ಅಲ್ಲಿ ಬ್ರಾಹ್ಮಣನ ಮೈಗೆ ಭಸ್ಮಲೇಪಿತವಾದ್ದರಿಂದ ಅವನು ಶಿವಲೋಕದಲ್ಲಿರತಕ್ಕವನೆಂದು ನಿರ್ಣಯಿಸಲಾಯಿತು. ನಂತರ ವಿಧಿಯಿಲ್ಲದೆ ಯಮನು ತನ್ನ ದೂತರಿಗೆ ಭೂಲೋಕದಲ್ಲಿ ಭಸ್ಮಧಾರಿಗಳು, ಊರ್ಧ್ವಪುಂಡ್ರಧಾರಿಗಳು, ರುದ್ರಾಕ್ಷಿಧಾರಿಗಳನ್ನು ಮುಟ್ಟಬೇಡಿರಿ ಎಂದು ಶಿವನಾಜ್ಞೆ ಎಂದು ಹೇಳಿಬಿಟ್ಟನು. ವಾಮದೇವರು ಹೇಳಿದ ಭಸ್ಮ ಮಹಿಮೆಯನ್ನು ಕೇಳಿದ ಆ ಬ್ರಹ್ಮ ರಾಕ್ಷಸನು ವಾಮದೇವರನ್ನು ಕುರಿತು, ಸ್ವಾಮಿ, ನಾನು ರಾಜನಾಗಿದ್ದಾಗ ಎಷ್ಟೇ ದುರಾಚಾರಿಯಾದರೂ ಅದಕ್ಕೆ ಸಮನಾಗಿ ಎಷ್ಟೋ ಒಳ್ಳೆಯ ಕಾರ್ಯಗಳನ್ನು ಮಾಡಿದ್ದೇನೆ. ಆದರೂ ನನಗೇಕೆ ಈ ದುರವಸ್ಥೆ? ನಾನು ಮಾಡಿದ ಹಲವು ಪುಣ್ಯಕಾರ್ಯಗಳಿಂದಾದರೂ ನನಗೆ ಒಳ್ಳೆಯದಾಗದೆ ಎಂದು ಪ್ರಶ್ನಿಸಿದನು. ನೀನು ರಾಜ್ಯ ರಾಜನಾಗಿದ್ದಾಗ ಮಾಡಿದ ಹಲವಾರು ಪುಣ್ಯ ಕಾರ್ಯಗಳ ಫಲವಾಗಿಯೇ ಇಂದು ಭಸ್ಮಲೇಪನವಾಗಿ ನಿನ್ನ ಬ್ರಹ್ಮರಾಕ್ಷಸ ಜನ್ಮವು ನಿವೃತ್ತಿಯಾಯಿತು ಎಂದು ಹೇಳಿದ ವಾಮದೇವರು ಈ ಹಿಂದೆ ಭಗವಾನ್ ಶಂಕರನು ಇಂದ್ರಾದಿ ದೇವತೆಗಳಿಗೆ ಭಸ್ಮಧಾರಣೆಯ ವಿಧಿವಿಧಾನಗಳನ್ನು ತಿಳಿಸಿ ಹೇಳಿದ ಬಗೆಯನ್ನು ವಿವರಿಸಿದರು. ಒಂದು ಸಲ ಮಂದರಾಚಲದಲ್ಲಿ ಶಿವಪಾರ್ವತಿಯರು ತಮ್ಮ ಪರಿವಾರದೊಡನೆ ಇದ್ದಾಗ ಇಂದ್ರಾದಿ ದೇವತೆಗಳು ಅವರ ದರುಶನಕ್ಕೆಂದು ಧಾವಿಸಿ ಬಂದರು. ವಸು ದಿಕ್ಪಾಲಕರು, ಆದಿತ್ಯರು, ಯಕ್ಷ, ಗಂಧರ್ವ, ಕಿನ್ನರ, ಕಿಂಪುರುಷ, ಸಿದ್ಧ ಪಿತೃ ಋಷಿಗಳು ಅಲ್ಲಿ ಸಮಾವೇಶಗೊಂಡಿದ್ದರು. ಎಲ್ಲರೂ ಪಾರ್ವತಿ ಪರಮೇಶ್ವರರಿಗೆ ನಮಸ್ಕರಿಸಿದರು. ಆಗ ಸನತ್ಕುಮಾರರು ಶಿವನನ್ನು ಕುರಿತು, ಹೇ ದೇವ, ಧರ್ಮವನ್ನು ರಕ್ಷಿಸುವ ಬಗೆ ಹೇಗೆ ತಿಳಿಸು ಎಂದು ಪ್ರಾರ್ಥಿಸಿದರು. ಆಗ ತ್ರಿಪುಂಡ್ರಧಾರಣ ಮತ್ತು ಭಸ್ಮಧಾರಣವೇ ಧರ್ಮ ರಕ್ಷಿಸುವ ಪರಿಯಾಗಿದೆ ಎಂದು ನುಡಿದು ತ್ರಿಪುಂಡ್ರ ಮಹಿಮೆ ಮತ್ತು ಭಸ್ಮಧಾರಣ ಮಹಿಮೆಯನ್ನು ನಿರೂಪಿಸಿ ಅದರಿಂದ ಪಾಪ ಪರಿಹಾರವಾಗುವುದೆಂದು ತಿಳಿಸಿದನು. ಸನತ್ಕುಮಾರರು ಇದನ್ನು ತಿಳಿದು ತೃಪ್ತರಾಗಿ ಬ್ರಹ್ಮಲೋಕಕ್ಕೆ ತೆರಳಿದರು. ಈ ರೀತಿಯಾಗಿ ವಾಮದೇವ ಮಹರ್ಷಿಗಳು ಬ್ರಹ್ಮರಾಕ್ಷಸನಿಗೆ ಭಸ್ಮಧಾರಣ ವಿಧಿಯನ್ನು ತಿಳಿಸಿ ಭಸ್ಮವನ್ನು ಮಂತ್ರಿಸಿಕೊಟ್ಟರು. ಅದನ್ನು ಧರಿಸಿದ ಕೂಡಲೇ ರಾಕ್ಷಸ ದೇಹವು ಮಾಯವಾಗಿ ದಿವ್ಯ ಕಾಂತಿಯುತ ದೇಹವು ಬಂದಿತು. ಆಗ ಆ ದಿವ್ಯ ಪುರುಷನು ತನಗಾಗಿ ಬಂದ ವಿಮಾನವನ್ನು ಏರುವುದಕ್ಕಿಂತ ಮುಂಚೆ ವಾಮದೇವರಿಗೆ ನಮಸ್ಕರಿಸಿ ದೇವಲೋಕಕ್ಕೆ ಹೊರಟನು. ವಾಮದೇವರು ಸಾಕ್ಷಾತ್ ಶಿವನ ಅವತಾರವೇ ಸರಿ. ಅವರು ಲೋಕೋದ್ಧಾರಕ್ಕಾಗಿ ಆಗಾಗ ಈ ಭೂಮಿಯಲ್ಲಿ ಸಂಚರಿಸುತ್ತಾರೆ ಎಂಬ ರಹಸ್ಯವನ್ನು ಶ್ರೀ ಗುರುಗಳು ತ್ರಿವಿಕ್ರಮ ಭಾರತಿ ಯತಿಗಳಿಗೆ ಉಪದೇಶಿಸಿದರು ಎಂಬಲ್ಲಿಗೆ ರಾಕ್ಷಸ ಜನ್ಮ ನಿವೃತ್ತಿ ಎಂಬ ಶ್ರೀ ಗುರುಚರಿತ್ರೆಯ ಇಪ್ಪತ್ತೊಂಬತ್ತನೇ ಅಧ್ಯಾಯವು ಸಂಪೂರ್ಣವಾಯಿತು.